ದಾಸನಾಳ ಗ್ರಾಮದಲ್ಲಿ ಅತ್ಯಂತ ವೈಭವಪೂರ್ವಕವಾಗಿ ವಿಶೇಷವಾಗಿ ಜಾತ್ರಾ ಮಹೋತ್ಸವನ್ನ ಗ್ರಾಮಸ್ಥರು ಎಲ್ಲರೂ ಸೇರಿ ಒಗ್ಗಟ್ಟಿನಿಂದ ಈ ಜಾತ್ರಾ ಮಹೋತ್ಸವನ್ನ ನಿರ್ವಹಿಸುತ್ತಿರುವುದು ನಿಜಕ್ಕೂ ಒಂದು ಶ್ಲಾಘನೀಯ. ಬರ್ತಕ್ಕಂಥ ದಿನಮಾನದಲ್ಲಿ ಕಾಲ ಕಾಲಕ್ಕೆ ಮಳೆಯಾಗಿ ಮಳೆಗೆ ಒಳ್ಳೆ ಬೆಳೆ ಬಂದು ಎಲ್ಲ ರೈತರ ಒಂದು ಮುಖದಲ್ಲಿ ಮಂದಹಾಸ ಬರಲಿ ಅಂತ ಭಗವಂತನ ಹತ್ರ ಮೊದಲಿಗೆ ಪ್ರಾರ್ಥಿಸಿ, ವಿಶೇಷವಾಗಿ ದಾಸನಾಳ ಗ್ರಾಮ ಅಂದ್ಕೂಡಲೇ ಬರುವುದು ನಮ್ಮ ಈ ಕ್ಷೇತ್ರದ ಮೊದಲನೇ ಬೂತ್. ಈ ಒಂದು ದಾಸನಾಳ ಗ್ರಾಮ ಬಹಳಷ್ಟು ಹೆಸರುವಾಸಿಯಾಗಿರುವಂಥ ಗ್ರಾಮ. ಚಿಕ್ಕ ಗ್ರಾಮ ಆದರೂ ಕೂಡ ಬಹಳಷ್ಟು ನಂಬಿಕೆಗೆ ಪಾತ್ರರಾಗಿರುವಂಥ ಜನರು, ಕೃಷಿ ಮೇಲೆ ಅವಲಂಬಿತವಾಗಿರುವಂಥ ಜನರು. ವಿಶೇಷವಾಗಿ ಈ ಗ್ರಾಮದ ಮೇಲೆ ಒಂದು ಕಾಳಜಿಯನ್ನು ಇಟ್ಟು ಮುಂದಿನ ದಿನಮಾನದಲ್ಲಿ ಈ ಒಂದು ಗ್ರಾಮದ ಸಮಗ್ರ ಅಭಿವೃದ್ಧಿಗಾಗಿ ಕಂಕಣಬದ್ಧರಾಗಿ ತಮ್ಮ ಊರಿನ ಮಗನಂತೆ ಈ ಒಂದು ಎಲ್ಲ ಅಭಿವೃದ್ಧಿಯ ಕೆಲಸವನ್ನ ಮಾಡಿ ಮುಂದಿನ ದಿನಮಾನಗಳಲ್ಲಿ ನಿಮ್ಮ ಮುಂದೆ ಬರ್ತೇನೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ಬಂದಂತ ಸಂದರ್ಭದಲ್ಲಿ ಗ್ರಾಮಸ್ಥರ ಒಂದು ಬೇಡಿಕೆ ಆ ಪಾದಗಟ್ಟಿಯಿಂದ ಇಲ್ಲಿಯವರೆಗೆ ಈ ಮಠದ ಶ್ರೀಮಠದವರೆಗೆ ಒಂದು ಸಿ ಸಿ ರಸ್ತೆಯನ್ನ ಒಂದು ಮನವಿಯನ್ನು ನೀಡಿದ್ದಾರೆ. ಅತಿ ಶೀಘ್ರದಲ್ಲಿ ಈ ಒಂದು ಸಿ ಸಿ ರಸ್ತೆಯನ್ನ ನಿರ್ಮಾಣ ಮಾಡಿಕೊಡುವುದರ ಮುಖಾಂತರ ನಾನು ಖಂಡಿತವಾಗಿ ಯಶಸ್ವಿ ಆಗ್ತೀನಿ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಇವು ಅನೇಕ ದೇವಸ್ಥಾನಗಳ ಜೀರ್ಣೋದ್ಧಾರ ಆಗಿರ್ಬೋದು, ಒಂದು ಈ ಭಾಗದ ನೀರಾವರಿಯಿಂದ ವಂಚಿತವಾಗಿರುವಂತಹ ಈ ಗ್ರಾಮಗಳಲ್ಲಿ ನೀರನ್ನ ಕೊಡುವಂತಹ ವ್ಯವಸ್ಥೆ ಆಗಿರ್ಬೋದು, ಮೂಲಭೂತ ಸೌಲಭ್ಯಗಳು ಎಲ್ಲವನ್ನ ತಮಗೆ ಒದಗಿಸಿ, ಜೊತೆಗೆ ಏನೋ ಒಂದು ಎಂಟು ಹಲವಾರು ವರ್ಷಗಳಿಂದ ಏನು ನಮ್ಮ ಈ ಕ್ಷೇತ್ರದಲ್ಲಿ ಜಾತ್ರೆಗಳಿಗೆ ಅನ್ನ ಪ್ರಸಾದ ವ್ಯವಸ್ಥೆ ಮಾಡ್ತಿರ್ಬೋದು, ಯುವಕರಿಗೆ ಕ್ರೀಡೆಗಳಾಗಿರ್ಬೋದು, ಗ್ರಾಮೀಣ ಮಟ್ಟದ ಹೆಣ್ಣು ಮಕ್ಕಳಿಗೆ ಸಾಂಸ್ಕೃತಿಕ ಕಾರ್ಯಕ್ರಮ ಆಗಿರ್ಬೋದು, ಗ್ರಾಮೀಣ ಮಟ್ಟದ ಕಲೆಗಳಾದ ನಾಟಕ, ಹಂತಿ ಪದ ಇವೆಲ್ಲವನ್ನ ಏನು ಮಾಡ್ತಾ ಬಂದಿದ್ದೆ. ಮುಂದಿನ ದಿನಮಾನಗಳಲ್ಲಿ ಇವೆಲ್ಲವನ್ನ ಖಂಡಿತವಾಗಿ ಅದನ್ನ ನಿರಂತರವಾಗಿ ನನ್ನ ಉಸಿರುವವರೆಗೂ ಹೆಣ್ಣು ಮಕ್ಕಳ, ಬಡ ಹೆಣ್ಣು ಮಕ್ಕಳ ಕುಟುಂಬಕ್ಕೆ ಒಂದು ಕಲ್ಯಾಣಕ್ಕಾಗಿ ಆರ್ಥಿಕ ಸಹಾಯ ಕೂಡ ನಾನು ಮುಂದಿನ ದಿನಮಾನಗಳಲ್ಲಿ ಉಸಿರುವವರೆಗೂ ಮಾಡ್ತೀನಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇನ್ನು ಈ ಒಂದು ಜಾತ್ರಾ ಮಹೋತ್ಸವನ್ನ ನಾನು ಒಂಬತ್ತನೇ ತಾರೀಕಿಗೆ ಈ ಒಂದು ನನ್ನ ಸ್ವಾಭಿಮಾನಿ ಕಾರ್ಯಕರ್ತರು, ದಾಸನಾಳದ ನನ್ನ ಸ್ವಾಭಿಮಾನಿ ಕಾರ್ಯಕರ್ತರು ಬಂದು ಒಂಬತ್ತನೇ ತಾರೀಕಿಗೆ ಸಾಯಂಕಾಲ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಆಹ್ವಾನವನ್ನು ಮಾಡಿದರು. ಅವತ್ತಿನ ದಿನ ನಾನು ಊರಲ್ಲಿ ಇರದೇ ಇರೋದ್ರಿಂದ ಅವತ್ತು ನನಗೆ ಬರ್ಲಿಕ್ಕೆ ಆಗುದಿಲ್ಲ. ಹೀಗಾಗಿ ಇವತ್ತು ಏಳನೇ ತಾರೀಕಿಗೆ ಬಂದು ಹೋಗ್ತೀನಿ ಅಂತ ನಾನು ಮಾತು ಕೊಟ್ಟಿದ್ದೆ. ಅವತ್ತಿನ ಒಂದು ಕಾರ್ಯಕ್ರಮ ಕೂಡ ಬಹಳಷ್ಟು ಯಶಸ್ವಿಯಾಗಿ ನಡೀಲಿ, ಅದಕ್ಕೆ ಬೇಕಾಗುವಂತ ಎಲ್ಲ ಸೌಲಭ್ಯಗಳನ್ನ ನೀವೇನೇ ಕೇಳಿದ್ರು ಕೂಡ ಸಂಪೂರ್ಣವಾಗಿ ಪ್ರಾಂಜಲ ಮನಸ್ಸಿನಿಂದ ನನ್ನ ಸೇವೆ ನಿರಂತರವಾಗಿ ಈ ಒಂದು ಗ್ರಾಮಕ್ಕೆ ಇರ್ತದೆ ಅನ್ನುವಂತ ಮಾತನ್ನ ಕೂಡ ಈ ಸಂದರ್ಭದಲ್ಲಿ ಹೇಳಿ, ಅವತ್ತಿನ ದಿನ ಸಪೋಸ್ ಏನಾದ್ರು ನಾನು ಊರಿಗೆ ಹೋಗೋದು ಏನಾದ್ರು ಕೆಲಸ ಆದ್ರೆ ಅವತ್ತು ಕೂಡ ಮತ್ತೆ ನಿಮ್ಮ ತಮ್ಮ ಗ್ರಾಮಕ್ಕೆ ಬಂದು ಹೋಗ್ತೀನಿ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಏನೇ ತಮ್ಮ ಕೆಲಸ ಕಾರ್ಯಗಳಿದ್ರು ಕೂಡ ಒಂದು ಕರೆಯನ್ನ ಕೊಡ್ರಿ, ಒಂದು ಕರೆಯನ್ನ ಮಾಡ್ರಿ. ತಾವು ನಮ್ಮ ಯರಗಟ್ಟಿಯಲ್ಲಿ ಕೂಡ ಒಂದು ಆಫೀಸನ್ನು ಕೂಡ ನಾವು ಮಾಡಿದ್ವಿ, ಕಚೇರಿಯನ್ನ ಮಾಡಿದ್ವಿ. ಅಲ್ಲಿ ಬಂದು ತಾವು ಭೇಟಿ ಆಗ್ಬೋದು. ವಾರಕ್ಕೆ ಒಂದಿನ ಎರಡು ದಿನ ನಾನು ಯರಗಟ್ಟೆಯಲ್ಲೇ ಸಿಗ್ತೇನೆ. ಏನೇ ಕೆಲಸ ಇದ್ರು ಕೂಡ ಯರಗಟ್ಟಿಗೆ ಬಂದು ನನಗೆ ಭೇಟಿ ಆಗುವಂತ ಸಂದರ್ಭದಲ್ಲಿ, ತಮ್ಮ ಕಷ್ಟಗಳನ್ನ ಹೇಳಿದಂತ ಸಂದರ್ಭದಲ್ಲಿ ತ್ವರಿತಗತಿಯಲ್ಲಿ ತಮ್ಮ ಸಮಸ್ಯೆಯನ್ನ ನಿರ್ವಹಣೆ ಮಾಡಿಕೊಡೋದ್ರಲ್ಲಿ ನಾನು ಖಂಡಿತವಾಗಿ ನಾನು ಮಾಡ್ತೀನಿ ಅನ್ನುವಂತ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ನನಗೆ ಕರೆಸಿ ನನಗೆ ಇಲ್ಲಿ ಒಂದು ಸನ್ಮಾನವನ್ನ ತಾವು ಮಾಡ್ತಾ ಇದ್ದೀರಿ. ನಿಮ್ಮೆಲ್ಲರ ಈ ಪ್ರೀತಿ ವಿಶ್ವಾಸ ಅಭಿಮಾನಕ್ಕೆ ನಾನು ಆಭಾರಿಯಾಗಿದ್ದೇನೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ತಮ್ಮ ಎಲ್ಲ ಕಾರ್ಯಕರ್ತರ ಬಂಧುಗಳು, ಸ್ವಾಭಿಮಾನಿ ಕಾರ್ಯಕರ್ತರು ಬಹಳಷ್ಟು ವರ್ಷಗಳಿಂದ ನೊಂದಿದ್ದಾರೆ. ಯಾವುದಕ್ಕೂ ಎದೆಗುದದೆ ಏನೇ ಕೆಲಸ ಇದ್ರು ಕೂಡ ನಿಮ್ ಜೊತೆ ನಿಮ್ಮ ಅಣ್ಣನಾಗಿ, ನಿಮ್ಮ ತಮ್ಮನಾಗಿ, ನಿಮ್ಮ ಮನೆಯ ಮಗನಾಗಿ ನಿಮ್ ಜೊತೆ ನಾನು ಬೆಂಗಾವಲಾಗಿ ಇರ್ತೀನಿ ಅನ್ನುವಂಥ ಮಾತನ್ನ ಕೊನೆಯದಾಗಿ ಹೇಳಿ, ವೇದಿಕೆ ಮೇಲೆ ನಮ್ಮ ಪರಮ ಪೂಜ್ಯರಾಗಿ ವಂದಿಸಿ, ಎಲ್ಲ ಗಣ್ಯಮಾನ್ಯರಲ್ಲಿ ತಮ್ಮೆಲ್ಲರಲ್ಲಿ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.